ಇರುವಂಥ ಮಹಿಳೆಯರಿಗೆ ಕೊರಕೆ ತಕೊಂಡೇ ಕಸ ಗುಡಿಸ್ಬೇಕು ಅಂತಿಲ್ಲ ಆಯಿತಾ. ನಾವು ಈಗ ಮಾಡ್ತಿದ್ದೀವಿ. ಇದು ಎಂತ ಮಾಡೋದು ಕೆಲಸವೇನ ಆಗ್ತಾ ಇದ್ದಾರೆ ನೋಡಿ. ಇದಕ್ಕಿಂತ ಉತ್ತಮವಾದಂಥ ಗೊಬ್ಬರ ನಮಗೆ ಬೇರೆ ಎಲ್ಲೂ ಸಿಗುವುದಿಲ್ಲ. ಇದು ನೋಡಿ, ಎಲ್ಲ ಜಾತಿಯ ದರ್ಕುಗಳು ಇದೆ ಇದರಲ್ಲಿ, ಬೇರೆ ಬೇರೆ ಮರದ ಜಾತಿ. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಇರುವಂಥ ಮಹಿಳೆಯರಿಗೆ ಕೊರಕೆ ತಕೊಂಡೇ ಕಸ ಗುಡಿಸ್ಬೇಕು ಅಂತಿಲ್ಲ ಆಯಿತಾ. ನಾವು ಈಗ ಮಾಡ್ತಿದ್ದೀವಿ. ಇದು ದರ್ಕು ಕೊಡುವಂಥ ಗಾಳಿ ಮಷೀನ್ ಇರ್ತದಲ್ಲ, ಅದರಲ್ಲೇ ತೆಗೆಯೋದು ನೋಡಿ, ಎಲ್ಲ ಕಸ ಕೂಡ ಹಾರೋಯ್ತದೆ ನೋಡಿ. ನಾನು ಕೂಡ ಮಾಡ್ತೇನೆ, ಆದರೆ ಅಮ್ಮನಿಗೆ ಸ್ಟಾರ್ಟ್ ಮಾಡೋಕೆ ಬರೋದಿಲ್ಲ, ನಾನೇ ಸ್ಟಾರ್ಟ್ ಮಾಡಿಕೊಡ್ಬೇಕು. ಆಮೇಲೆ ಅದಕ್ಕೆ ರೇಸ್ ಮಾಡೋದೊಂದು ಇರ್ತದೆ ಬಟನು, ಅದೆಲ್ಲ ಕಸ ಕೂಡ ಹಾರೋಗ್ತದೆ. ಸಣ್ಣ ಸಣ್ಣ ಧೂಳಾಗಿರ್ಬೋದು, ಮಣ್ಣು, ಈ ಥರದ್ದು ಏನೇ ಇದ್ರೂ ಕೂಡ ಹಾರೋಗ್ತದೆ. ಪಿಡಿಗೆ ತಕೊಂಡು ಕಸ ಗುಡಿಸ್ತಾ ಇದ್ರೆ, ಅಂದರೆ ಪೊರಕೆ ತಕೊಂಡು ಕಸ ಗುಡಿಸ್ತಾ ಇದ್ರೆ ಅರ್ಧ ಗಂಟೆ ಹೀಗೆ ಬೇಕಾಗ್ತದೆ. ಇದರಲ್ಲಿ ಒಂದು ಐದೇ ಐದು ನಿಮಿಷದಲ್ಲಿ ಆಗ್ಬಿಡ್ತದೆ ಕ್ಲೀನಿಂಗ್ ಕೆಲಸ ನೋಡಿ. ಇನ್ನು ಬಲೆ ತೆಗಿಲಿಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಬರ್ತದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ಎಲ್ಲ ಒಂದು ಹೊಸ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಹಾಕುವಂಥ ಪ್ರತಿದಿನ ಬರುವಂಥ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನನ್ನ ವಿನಂತಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಇವತ್ತು ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ ವೀಳ್ಯದೆಲೆ ಕೊಯ್ಲು ನಿನ್ನೆ ಎಲ್ಲ ದರ್ಕಿನ ಮಾಲಿಗೆ ಹೊದಿಸಿ ಆಯಿತು. ಏನಂತಂದರೆ ತಾಳೆ ಮಡ್ಲಿಂದ ಹೊದಿಕೆ ಮಾಡಾಗಿದೆ. ಇನ್ನೊಂದು ಬೆಚ್ಚಗಿರ್ತದೆ, ಬೇಕಾದವಾಗ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಸ್ವಲ್ಪ ತಗೊಂಡು ಸಿಂಗಾರಿ ಹತ್ರ ಎಲ್ಲ ಹಾಕ್ತಾ ಇರೋದು. ಇನ್ನು ಇವತ್ತು ವೀಳ್ಯದೆಲೆ ಕೊಯ್ಲನ್ನು ಮಾಡಿದರೆ ಆಮೇಲೆ ಮತ್ತೆ ಏನು ಕೆಲಸ ಅಂತ ನೋಡಬೇಕು. ಹಾಗೆ ವೀಳ್ಯದೆಲೆ ರೇಟು ಯುಗಾದಿ ಹಬ್ಬದ ಟೈಮಿಗೆಲ್ಲ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಹೀಗೆಲ್ಲ ಇತ್ತು. ಈಗ ಕಡಿಮೆ ಆಗಿದೆ, ಒಂದು ನಲ್ವತ್ತು ರೂಪಾಯಿ ಏನೋ ಇದೆ ಅಷ್ಟೇ ನೂರೆಲೆಗೆ. ಸೊ ಅದೇ ರೇಟಿಗೆ ಇವತ್ತು ನಾವು ಸೇಲ್ ಮಾಡ್ತಾಯಿದ್ದೀವಿ. ಹಾಗೆ ದಾದ ಒಬ್ಬರೇ ಇವತ್ತು ಕೊಯ್ಲು ಮಾಡ್ತಾ ಇರೋದು. ಇನ್ನು ನನಗೆ ಇವತ್ತು ವೀಳ್ಯದೆಲೆ ಸಾರಿಕೆ ಮಾಡೋದೇ ತುಂಬ ಇರ್ತದೆ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ನೋಡಿ, ತೋಟದಲ್ಲಿದ್ದೀನಿ ನಾನು. ಹಾಗೆ ಆ ತೆಂಗಿನ ಮರಕ್ಕೆಲ್ಲ ಕಾಡಿಂದ ದರ್ಕಿನ ಎಲೆಗಳನ್ನೆಲ್ಲ ತಂದು ಹಾಕ್ತಾ ಇದ್ದಾರೆ ನೋಡಿ. ಇದಕ್ಕಿಂತ ಉತ್ತಮವಾದಂಥ ಗೊಬ್ಬರ ನಮಗೆ ಬೇರೆ ಎಲ್ಲೂ ಸಿಗುವುದಿಲ್ಲ. ಇದು ನೋಡಿ, ಎಲ್ಲ ಜಾತಿಯ ದರ್ಕುಗಳು ಇದೆ ಇದರಲ್ಲಿ. ಬೇರೆ ಬೇರೆ ಮರದ ಜಾತಿ ಒಣಗಿರುವಂಥ ದರ್ಕಿನ ಎಲೆಗಳೆಲ್ಲ ಬೀಳ್ತವೆ ಏನು ನೋಡಿ, ಅವನ್ನೆಲ್ಲ ಈ ಥರ ಒಟ್ಟು ಮಾಡ್ಕೊಂಡು ಬಂದು ತೆಂಗಿನ ಮರಕ್ಕೆ ಹಾಕಿದ್ರಲ್ಲ, ಎಷ್ಟು ಒಳ್ಳೆ ಗೊಬ್ಬರ ಯಾವುದರಿಂದನೂ ಸಿಗುವುದಿಲ್ಲ ನೋಡಿ. ಹಾಗೆ ಸುಮಾರಷ್ಟು ತೆಂಗಿನ ಮರಕ್ಕೆಲ್ಲ ಹಾಕಿದ್ದಾರೆ ನೋಡಿ. ಇದು ಎರಡೆರಡು ದರ್ಕಿನ ಕಲಿಯನ್ನು ತಂದು ಹಾಕಿದ್ದು ನೋಡಿದರೆ ಒಳ್ಳೆ ಗೊಬ್ಬರ ಆಗ್ತದೆ ನೋಡಿ. ಇಲ್ಲೆಲ್ಲನೂ ಕೂಡ ಅದೇ ರೀತಿಯೇ ಮಾಡಿದರು. ಇನ್ನು ಇದ್ರ ಮೇಲ್ಗಡೆಗೆ ಸಗಣಿಯನ್ನೆಲ್ಲ ಹಾಕಿದ್ರಲ್ಲ, ಇನ್ನೂ ಚಲೋ ಆಗ್ತದೆ ನೋಡಿ. ಮತ್ತು ತೆಂಗಿನಕಾಯಿಗೆ ರೇಟ್ ಈಗ ಅರವತ್ತೈದು ರೂಪಾಯಿ ಎಲ್ಲ ಉಂಟು ಒಂದು ಕೆ ಜಿಗೆ. ಸೊ ತೆಂಗಿನಕಾಯಿಗೂ ಅಷ್ಟೇ ಒಳ್ಳೆ ಬೇಡಿಕೆ ಉಂಟು. ಹಾಗೆ ಈ ಥರ ಎಲ್ಲ ತೆಂಗಿನ ಮರಕ್ಕಾಗಿರ್ಬೋದು, ತೋಟಕ್ಕೂ ಕೂಡ ಹಾಕ್ಬೋದು ಇದನ್ನು, ಒಳ್ಳೆ ಆಗ್ತದೆ ನೋಡಿ. ಸುಮಾರಷ್ಟೆಲ್ಲ ತೆಂಗಿನ ಮರಕ್ಕೂ ಹಾಕಿದ್ದೀವಿ ನಾವು. ಇದರಿಂದ ತೋಟದಲ್ಲಿ ಎರೆಹುಳುಗಳು ಜಾಸ್ತಿ ಆಗ್ತವೆ, ಹಾಗೆ ಸೂಕ್ಷ್ಮಾಣು ಜೀವಿಗಳೆಲ್ಲ ಬೆಳೀತವೆ. ಇದರಿಂದ ನಮಗೆ ತೋಟ ಇನ್ನೂ ಫಲವತ್ತಾಗ್ತದೆ. ಸೊ ಎಲ್ಲ ಮಿಶ್ರ ಜಾತಿಯ ದರ್ಕಗಳೆಲ್ಲ ಇರ್ತಾವಲ್ಲ, ಬೇರೆ ಬೇರೆ ಜಾತಿಯ ಮರಗಳು ಉದುರಿಸುವಂಥ ಎಲೆಗಳನ್ನೆಲ್ಲ ತಂದು ಹಾಕೋದ್ರಿಂದ ತೋಟ ಇನ್ನೂ ಕೂಡ ಫಲವತ್ತಾಗ್ತದೆ. ಸೊ ನೋಡಿ, ಇಲ್ಲಿ ತೋಟದಲ್ಲಿ ಒಂದು ಕಪ್ಪು ನಾಯಿ ಇದೆ, ನಮ್ಮ ದೊಡ್ಡಪ್ಪನ ಮನೆದು ಓಡಿ ಹೋಯ್ತು ನೋಡಿ ಇಲ್ಲಿ. ನೋಡಿದ್ರ, ಈಗ ಈ ಕೆಲಸ ಆಗ್ತಾ ಉಂಟು ನಮ್ದು. ಈಗ ವೀಳ್ಯದೆಲೆ ಕೊಯ್ಲು ಆದಮೇಲೆ ಇನ್ನು ಆ ಕಡೆ ಇರುವಂಥ ತೆಂಗಿನ ಮರಕ್ಕೆಲ್ಲ ಹಾಕಬೇಕು. ಈ ಕಡೆ ಇರುವಂಥದ್ದೆಲ್ಲ ಸುಮಾರಷ್ಟು ತೆಂಗಿನ ಮರಕ್ಕೆ ಹಾಕಾಗಿದೆ. ಸೊ ಇನ್ನು ನೋಡಿ, ಇಲ್ಲೊಂದು ತೆಂಗಿನ ಮರ ನಮ್ಮದು ಸತ್ತೋಯ್ತು. ಅದು ಒಳ್ಳೆ ತೆಂಗಿನ ಮರ ಆಗಿತ್ತು, ಸತ್ತೋಯ್ತು ನೋಡಿ. ಹೀಗೆಲ್ಲ ಆಗಿದೆ ತೋಟದಲ್ಲಿ ಕೆಲಸಗಳು. ರೈತರಿಗೆಲ್ಲ ಫ್ರೆಂಡ್ಸ್, ಒಂದು ಬೆಳೆಗೆ ಒಂದು ಉತ್ತಮವಾದ ಬೆಲೆ ಮತ್ತು ಬೇಡಿಕೆ ಬಂದಾಗ ಮಾತ್ರ ಅದರ ಬೆಲೆ ಗೊತ್ತಾಗೋದು. ಅದಕ್ಕೆ ಏನಾದರೂ ಒಂದು ಗೊಬ್ಬರ ಹಾಕಿ ಅದನ್ನು ಚೆನ್ನಾಗಿ ಬೆಳೆದ್ರೆ ನಮಗೇನಾದರೂ ಪ್ರಯೋಜನ ಆಗ್ತದೆ ಅಂತ ಅನಿಸೋದು. ಸೊ ನಾವು ಮೊದಲೆಲ್ಲ ತೆಂಗಿನ ಮರಕ್ಕೆಲ್ಲ ಇದನ್ನೆಲ್ಲ ಹಾಕೋದು ಮಾಡ್ತಾಯಿದ್ವಿ. ಆದರೆ ಈಗ ತೆಂಗಿನಕಾಯಿಗಂತೂ ಭಾರಿ ರೇಟ್ ನೋಡಿ. ಹಾಗಾಗಿ ತೆಂಗಿನ ಮರಕ್ಕೆ ಗೊಬ್ಬರ ಹಾಕೋದೇ ಹಾಕೋದು ಹಾಕೋದೇ ಹಾಕೋದು ಹಾಗಾಗ್ಬಿಟ್ಟಿದೆ ನೋಡಿ. ರೈತರಿಗೆಲ್ಲ ಉತ್ತಮವಾದ ರೇಟ್ ಇಲ್ಲ ಅಂತಂದ್ಬಿಟ್ರೆಲ್ಲ ಕೃಷಿಯಲ್ಲಿ ಮಾಡುವಂಥ ಇಂಟ್ರೆಸ್ಟ್ ಕೂಡ ಹೋಗಿಬಿಡ್ತದೆ. ಹಾಗಾಗಿ ಈಗ ನಮ್ಗೆ ಯಾವುದೇ ಒಂದು ಕೆಲಸಕ್ಕಾದ್ರೂ ಅಷ್ಟೇ, ಅದಕ್ಕೆ ಸಪೋರ್ಟ್ ಸಿಕ್ಕಿದಾಗೇನೆ ನಮಗೆ ಇನ್ನೂ ಹೆಚ್ಚೆಚ್ಚು ಮಾಡಲಿಕ್ಕೆ ಅದಕ್ಕೆ ಮೋಟಿವೇಶನ್ ಆಗ್ತದೆ ನೋಡಿ. ಹಾಗಾಗಿ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಹೌದು. ಈಗ ನಾನು ವೀಡಿಯೋ ಮಾಡ್ತೀನಿ, ನೀವೆಲ್ಲರೂ ಕೂಡ ನನಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು ಅಂತ ಅನ್ನಿಸ್ತಾ ಇರ್ತದೆ. ಸೊ ಕೃಷಿಯಲ್ಲೂ ಕೂಡ ಹಾಗೇ ಒಂದು ಒಳ್ಳೆ ರೇಟು ಹಾಗೆ ಸಿಕ್ಕಿದ್ರೆ ಮಾತ್ರ ಇನ್ನು ನಾವು ಹೊಸ ಹೊಸ ಬೆಳೆಗಳನ್ನೆಲ್ಲ ಬೆಳಿಬೋದು. ಹಾಗೆ ಇನ್ನೂ ಹೆಚ್ಚೆಚ್ಚು ಗೊಬ್ಬರಗಳನ್ನೆಲ್ಲ ಹಾಕಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅಂತೆಲ್ಲ ಅನಿಸುತ್ತೆ. ಹಾಗೆ ಈಗ ತೆಂಗಿನಕಾಯಿಗೆಲ್ಲ ಭಾರಿ ರೇಟ್ ಬಂದಿದೆ ನೋಡಿ. ಹಾಗಾಗಿ ತೆಂಗಿನ ಮರಕ್ಕಲ್ಲಿ ಇನ್ನು ನಾವು ಜಾಸ್ತಿ ಗೊಬ್ಬರವನ್ನೆಲ್ಲ ಕೊಟ್ಟಿದ್ದೀವಿ. ಜಾಸ್ತಿ ಜಾಸ್ತಿ ತೆಂಗಿನಕಾಯಿ ಸಿಕ್ಕಿದ್ರೆ ಇನ್ನು ಜಾಸ್ತಿ ಜಾಸ್ತಿ ದುಡ್ಡು ಮಾಡ್ಬೋದು ನೋಡಿ. ಹಾಗಾಗಿ ಮೊದಲಿಂದನೂ ಕೂಡ ಹಾಕ್ತಾಯಿದ್ದೀವಿ. ಆದರೆ ಯಾವಾಗಲೂ ಹೀಗೆ ಹಾಕ್ತಾ ಇರೋದು ತೆಂಗಿನ ಮರಕ್ಕೆಲ್ಲ. ಇನ್ನು ತೋಟಕ್ಕೂ ಕೂಡ ಅಷ್ಟೇ. ಮತ್ತು ಒಂದೇನು ಗೊತ್ತಾ ಫ್ರೆಂಡ್ಸ್, ನಾವು ಈ ಥರ ದರ್ಕಿನ ಎಲೆಗಳನ್ನ ಮತ್ತು ಸಗಣಿಯನ್ನೆಲ್ಲ ಉಪಯೋಗಿಸಿ ಸಾವಯವ ಕೃಷಿಯನ್ನು ಬೆಳಿತೀವಲ್ಲ, ಅದು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಈಗ ನಾವು ಯಾವುದೋ ಒಂದು ಪೇಟೆಯಲ್ಲಿ ಒಂದು ಕಡಿಮೆ ರೇಟಿಗೆ ಒಂದು ಗೊಬ್ಬರ ಸಿಕ್ಬಿಡ್ತು ಅಂತ ಹೇಳಿ ಅದನ್ನು ತಂದು ಹಾಕೋದು, ಒಂದು ವರ್ಷ ಚಲೋ ಬೆಳೆ ಸಿಗ್ತದೆ ನಮಗೆ, ಹಾಗೆ ಅದರಿಂದ ದುಡ್ಡು ಕೂಡ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಒಂದು ರೋಗ ಬರ್ಲಿಕ್ಕೆ ಶುರುವಾಗ್ತದೆ. ಇಲ್ಲಾಂತಂದರೆ ಒಂದು ಮರದಲ್ಲಿ ಅಡಿಕೆ ಆದರೆ ಇನ್ನೊಂದು ಮರದಲ್ಲಿ ಅಡಿಕೆ ಆಗೋದಿಲ್ಲ ಆಗ್ತದೆ, ಹಾಗೆ ಇನ್ನೊಂದು ಮರದಲ್ಲಿ ಉದುರು ಬೀಳೋದಕ್ಕೆ ಶುರುವಾಗ್ತದೆ, ಹೀಗೆಲ್ಲ ಆಗ್ತದೆ. ಮತ್ತು ಅದಕ್ಕೆ ಮತ್ತೆ ಬೇರೆ ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಅದು ಇನ್ನೊಂದು ವರ್ಷದಲ್ಲಿ ಒಂದು ವರ್ಷ ಬಿಟ್ಟು ಮತ್ತು ಹತ್ತು ರೂಪಾಯಿನ ಖರ್ಚು ಮಾಡಿಸ್ತದೆ ನೋಡಿ, ಆ ಥರ ಆಗ್ತದೆ. ಹಾಗಾಗಿ ಕಡಿಮೆ ಸಿಕ್ಕಿದ್ರೂ ಅಡ್ಡಿಲ್ಲ ಒಂದೇ ವರ್ಷದಲ್ಲಿ ಬೆಳೆ. ಸೊ ಇದೇ ರೀತಿ ಸಾವಯವ ಕೃಷಿ ಮಾಡ್ಕೊತ ಹೋದರೆ ನಮ್ಮ ಭೂಮಿಗೂ ಒಳ್ಳೆಯದು, ನಮ್ಮ ಆರೋಗ್ಯ ಕೂಡ ಒಳ್ಳೆಯದು, ಹೀಗೆ ಎಲ್ಲ ಎಲ್ಲನೂ ಕೂಡ ಒಳ್ಳೆಯದೇ ಆಗ್ತದೆ. ಒಂದು ಸ್ವಲ್ಪ ದಿನದಲ್ಲಿ ಫ್ರೆಂಡ್ಸ್ ನನಗೆ ಜಾಯ್ಕಾಯಿ ಕೊಯ್ಲು ಕೂಡ ಶುರು ಮಾಡಲಿಕ್ಕಾಗ್ತದೆ. ಇವಾಗಲೇ ದೊಡ್ಡಾಗಿದೆ, ಕೆಲವೊಂದೆಲ್ಲ ಬೀಳಲಿಕ್ಕೆಲ್ಲ ಶುರುವಾಗಿದೆ ನೋಡಿ ಹಣ್ಣಾಗಿ. ಇನ್ನು ಇದನ್ನೆಲ್ಲ ನಾನು ಕೊಯ್ಲು ಮಾಡಿ ದುಡ್ಡು ಮಾಡೋದೇ ನೋಡಿ. ನೋಡಿ ಜಾಯ್ಕಾಯಿ ಎಲ್ಲ ಆಗಿದೆ, ಇನ್ನು ಬೆಳೆದಿದೆ ಇದು ಕೂಡ. ಎಲ್ಲ ಕೊಯ್ಲು ಮಾಡಿದೆ. ಹಾಗೆ ಜಾಯ್ಕಾಯಿ ಉಪ್ಪಿನಕಾಯಿ ಮಾಡೋದನ್ನೆಲ್ಲ ತೋರಿಸಿದ್ದೆ, ಸೂಪರ್ ಆಗ್ತದೆ ಫ್ರೆಂಡ್ಸ್ ಜಾಯ್ಕಾಯಿ ಉಪ್ಪಿನಕಾಯಿ. ಎಳೆ ಮಿಡಿಯಿಂದ ಮಾಡುವಂಥದ್ದು ಭಾರಿ ಟೇಸ್ಟ್ ನೋಡಿ, ಒಳ್ಳೆ ಸ್ಪೈಸಿ ಆಗಿರ್ತದೆ. ಇಲ್ಲಿ ನೋಡಿ ಒಂದು ಬಿಲ ಉಂಟು, ಇದು ಎಷ್ಟು ದೊಡ್ಡ ಬಿಲ ಗೊತ್ತಾ, ಕಾಣಲಿಕ್ಕೆ ಇಲ್ಲಿ ಮಾತ್ರ ಸಣ್ಣ ರಂಧ್ರ, ಒಳಗಡೆಗೆ ಎಷ್ಟು ಜಾಗ ಇದೆ ಗೊತ್ತಾ. ಇದು ಎಂತ ಮಾಡೋದು ಕೆಲಸವೇನ ನೋಡಿ, ಹೆಗ್ಗಣನ ಅಥವಾ ಎಂತ ಮಾಡೋದೇನು ಬಿಲ್ಲನ ನೋಡಿ. ಭಾರಿ ವರ್ಕ್ ಮಾಡಿ ಇದು ಒಂದು ಕಟ್ಟಡ ನಿರ್ಮಾಣ ಮಾಡೋದೆ ನೋಡಿ. ನಾವೆಲ್ಲ ಭೂಮಿ ಮೇಲ್ಗಡೆಗೆ ಕಟ್ಟಡ ನಿರ್ಮಾಣ ಮಾಡ್ತಾಯಿದ್ರೆ ಇದು ಭೂಮಿ ಅಡಿಯಲ್ಲಿ ಕಟ್ಟಡ ಮಾಡೋದು ನೋಡಿ. ನೋಡಿ ನಿಮ್ಮನ್ನೆಲ್ಲ ಈಗ ಬಿಲದ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿದ್ದು. ಹೀಗೆಲ್ಲ ಕೆಲಸ ಮಾಡಿದೆ ಅದು. ಬೇರುಗಳದ್ದೇ ರಾಶಿ ನೋಡಿ. ನೋಡಿ ನಿನ್ನೆ ಹೊದಿಕೆ ಆಗಿರೋದು. ನೋಡಿ ನೋಡಿ ಮೈ ತೋರಿಸ್ಕೊಳ್ಳೋದು ಹೀಗೆ ಅಂತ. ನೋಡಿ ಕೋಳಿಗೆ ಈಗ ಮೊಟ್ಟೆ ಇಟ್ಟು ಕಾವು ಕೊಟ್ಟಿದ್ದೀನಿ, ಅದು ಬೇರೆ ಜಾಗದಲ್ಲಿ ಕುತ್ಕೊಂಡು ಬಿಟ್ಟಿದ್ದ ಮಾತ್ರ ಕುಡಿಸಿದ್ದೀನಿ ಈಗ ಮೊಟ್ಟೆ ಇಟ್ಟು. ಅದು ಅಡ್ಜಸ್ಟ್ ಆಗಬೇಕು ಈ ಜಾಗಕ್ಕೆ ಈಗ. ಅದು ಅಲ್ಲಿ ಸಿಂಗಾರಿ ಹತ್ರನೇ ಕೂತ್ಕೊಂಡಿರೋದು, ಇಲ್ಲಿ ಕೊಟ್ಟಿದ್ದೀನಿ.